ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು milkmaid burfi ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, milkmaid burfi ಮಾಡಾಕ ಮೊದಲ ಗ್ಯಾಸ್ ಹಚ್ಕೊಳ್ಳೋಣ ನೋಡ್ರಿ. ಆಮೇಲೆ ಒಂದು ಪ್ಯಾನ್ ಇಡೋಣ. ಪ್ಯಾನ್ದಾಗ ಒಂದು 4 ಚಮಚ ತುಪ್ಪ ಹಾಕೊಳ್ಳೋಣ ನೋಡ್ರಿ. ತುಪ್ಪ ಬಿಸಿ ಆಗಲಿ. ವೀಕ್ಷಕರೇ, ತುಪ್ಪ ಬಿಸಿ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ಒಂದು ಬಟ್ಲ ಕಡ್ಲಿ ಹಿಟ್ಟು ಹಾಕೊಳ್ಳೋಣ. ಈಗ ಕಡ್ಲಿ ಹಿಟ್ಟ ಮೀಡಿಯಮ್ ಫ್ಲೇಮ್ ಮ್ಯಾಗ ಹುರ್ಕೋಬೇಕು ನೋಡ್ರಿ ಚಂದಂಗ. ವೀಕ್ಷಕರೇ, ತುಪ್ಪದಾಗ ಕಡ್ಲಿ ಹಿಟ್ಟ ಚಂದಂಗ ಹುರ್ಕೊಂಡಿದೆ ನೋಡ್ರಿ. ಅಂದ್ರೆ ಬೇಸನ್ ಉಂಡಿಗೆ ಹುರ್ಕೋತೇವ್ರಲ್ಲ ಕಡ್ಲಿ ಹಿಟ್ಟ, ಆ ಥರ ಘಮ್ ಅಂತ ವಾಸನೆ ಬರೋ ತನಕ ಹುರಿಬೇಕು ನೋಡ್ರಿ. ಈ ಥರ ಹಿಂಗೆ ಮೆತ್ತಗಾಗೋ ತನಕ. ಈಗ ಏನು ಮಾಡೋಣ, ನಾವು ಇದ್ರಾಗ 400 ಗ್ರಾಮ್ milkmaid ತೊಗೊಂಡಿದ್ದೇನೆ, ಅದನ್ನ ಹಾಕ್ಕೊಳ್ಳೋಣ ಈಗ ಇದ್ರಾಗ ಎಲ್ಲ ಒಂದು ಫುಲ್ ಡಬ್ಬಿನ. ಈಗ ಇದನ್ನ ಗಟ್ಟಿ burfi ಥರ ಆಗೋ ಥರ ಹುರ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು ಮೀಡಿಯಮ್ ಫ್ಲೇಮ್ ಮ್ಯಾಗ. ಕೈ ಹಿಂಗೆ ಆಡ್ಸ್ಕೊತಾನೆ ಇರ್ಬೇಕು, ಬಿಡಬಾರ್ದ, ಇಲ್ದಿಕ್ಕ ತಳ ಹತ್ಕೋತೈತಿ. ವೀಕ್ಷಕರೇ ನೋಡ್ರಿ, ಇಲ್ಲಿ ಇದು ತಳ ಬಿಡು ತಕ ಹಿಂಗೆ ತಿರ್ಗಿಸ್ಕೊಂತ ಇರಬೇಕು. ಈಗ ನೋಡ್ರಿ, ಇಲ್ಲಿ ಇದು ತಳ ಬಿಡಾಕತ್ತೈತಿ. ಮತ್ತು ನೀವು ಅಂತಿರ್ಬೇಕು ಇದ್ರಾಗ ನೀವು burfi ಅನ್ನಕತ್ತಿ ಮತ್ತು ಸಕ್ರೆ ಹಾಕೇ ಇಲ್ಲಲ್ಲ ಅಂಥೇಳಿ. ಮಿಲ್ಕ್ ಮೇಡ್ನ್ಯಾಗ ಸಕ್ರೆ ಅಂಶ ಭಾಳ ಇರ್ತದೆ ನೋಡ್ರಿ, ನಾನು ಸಕ್ರೆ ಹಾಕ್ಕೊಳ್ಳೋದಿಲ್ಲ. ಈಗ ಏನು ಮಾಡೋಣ, ಇದ್ರಾಗ ಒಂದು ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕ್ಕೊಳ್ಳೋನು. ಅದನ್ನು ಈಗ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ ಚಂದಂಗ. ಏಲಕ್ಕಿ ಪುಡಿ ಎಲ್ಲ ಮಿಕ್ಸ್ ಆಗೈತೆ ನೋಡ್ರಿ. ಈಗಿದ burfi ಮಿಶ್ರಣ ರೆಡಿ ಆಗೈತಿ. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು. ಈಗ ಒಂದು ಪ್ಲೇಟ್ ತೊಗೊಳ್ಳೋನು, ಅದಕ್ಕೆ ಎಲ್ಲ ಕಡೆ ಹಿಂಗೆ ತುಪ್ಪ ಹಚ್ಕೊಳ್ಳೋಣ ನೋಡ್ರಿ. ಈಗ ಪ್ಲೇಟಿಗೆ ಎಲ್ಲ ಕಡೆ ಹಿಂಗೆ ತುಪ್ಪ ಹಚ್ಚಿದೇನಿ. ಈಗ ಏನು ಮಾಡೋಣ, ಇದು ಮಿಶ್ರಣನ ಈ ಪ್ಲೇಟ್ನ್ಯಾಗ ಹಾಕ್ಕೊಳ್ಳೋಣ ನೋಡ್ರಿ. ಹಾಕ್ಕೊಂಡ ಇದನ್ನ ಎಲ್ಲ ಕಡೆ ಹಿಂಗೆ ಚಂದಂಗೆ ಹರಡ್ಸೋನು ಪ್ಲೇಟ್ ತುಂಬ. ಈಗ burfi ಮಿಶ್ರಣ ಎಲ್ಲ ಪ್ಲೇಟ್ನಾಗ ಚಂದಂಗೆ ಹಾಕ್ಕೊಂಡಿದ್ದೇನೆ ನೋಡ್ರಿ. ಈಗ ಇದ್ರ ಮೇಲೆ ಕಲ್ಲಂಗಡಿ ಬೀಜ ಹಾಕ್ಕೊಳ್ಳೋನು. ನೀವು ಬೇಕಾದ್ರೆ ಪಿಸ್ತಾ ಅಥವಾ ಗೋಡಂಬಿಗೂ ಹಾಕ್ಕೋಬೋದು. ನನ್ನ ಕಡೆ ಈ ಕಲ್ಲಂಗಡಿ ಬೀಜ ಇದ್ದು ಅಂತೇಳಿ ಹಾಕಾಕತ್ತೇನೆ ನೋಡ್ರಿ. ಹಿಂಗೆ ಹಾಕಿ ಸ್ವಲ್ಪ ಪ್ರೆಸ್ ಮಾಡ್ಬೇಕು. ಈಗ ಇದನ್ನ ಒಂದು ಅರ್ಧ ತಾಸು ಆರಾಕ್ ಬಿಡೋನು, ಆಮೇಲೆ burfi ಕಟ್ ಮಾಡೋನು. burfi ಮಿಶ್ರಣ ಈಗ ಆರೈತೆ ನೋಡ್ರಿ. ಈಗ ಏನು ಮಾಡೋನು, ಕಟ್ ಮಾಡ್ಕೊಂಡು ನಮ್ಗೆ ಯಾವ ಆಕಾರ ಬೇಕಲ್ಲ ಆ ಆಕಾರ ಕಟ್ ಮಾಡ್ಕೋಬೇಕು ನೋಡ್ರಿಲ್ಲೇ. ಈ ಥರ ಹಿಂಗೆ burfi ತಯಾರಾಗಿದಾವು. ನೋಡಿದಿರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ milkmaid burfi ರೆಡಿ ಅದು ಅಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.